Hi friends, welcome back to serial Sante Kaveri Kannada medium. ಮಂಗಳವಾರದ ಸಂಪೂರ್ಣ ಸಂಚಿಕೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಕಾವೇರಿ ಅಗಸ್ತ್ಯನ ಸರ್ ಆಚೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿ ಆಚೆ ಕರ್ಕೊಂಡು ಹೋಗಿರ್ತಾಳೆ. ಆದರೆ ಆಚೆ ಹೋದ್ಮೇಲೆ ತಣ್ಣಗೆ ಫ್ರೆಶ್ಶಾಗಿ ಗಾಳಿ ಸಿಗ್ತಾಯಿದೆ ಸರ್, ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಮನೆಯಲ್ಲಿ ಅಗಸ್ತ್ಯ ಅವರ ಅಪ್ಪನಿಗೆ ಅಜ್ಜಿಗೆ ಇಬ್ರಿಗೂ ಗೊತ್ತಾಗಿರುತ್ತೆ. ಆಗ ಅಪ್ ಅಮ್ಮ ಮಗ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ನಮ್ಗೆ ಯಾರಿಗೂ ಗೊತ್ತಿಲ್ಲದೇ ಹೆಂಡ್ತಿನ ಆಚೆ ಕರ್ಕೊಂಡು ಹೋಗಿದ್ದೇನಮ್ಮ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅಂಬಿಕಾ ಅಲ್ಲಿಗೆ ಬಂದು ಕೇಳಿಸ್ಕೊಬಿಡ್ತಾಳೆ. ಆಚೆ ಕರ್ಕೊಂಡು ಹೋಗಿದ್ದಾನ, ಮನೇಲಿ ನೋಡಿದ್ರೆ ವೃಂದ ಮದುವೆ ಅಗಸ್ತ್ಯ ಅಂಬಿಕ್ ಅನಿಕಾ ಮತ್ತು ಅನಿಕಾ ಜೊತೆನೇ ಮದುವೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಇವ್ರು ಇವಾಗ ಹೋಗಿದ್ದಾರೆ, ಯಾರಿಗಾದ್ರೂ ಗೊತ್ತಾದರೆ ಏನು ಅಂತ ಎಲ್ಲ ಜೋರಾಗಿ ಕಿರ್ಚಾಡ್ತಾ ಇರ್ತಾಳೆ. ಏನೂ ಗೊತ್ತಾಗಲ್ಲ, ಯಾರಿಗೆ ಏನು ಗೊತ್ತಾಗ್ದಂಗೆ ಹೇಗೆ ಆಚೆ ಕರ್ಕೊಂಡು ಹೋಗಿದ್ದಾನೋ ಹಾಗೆ ಕರ್ಕೊಬಂದು ಅಮ್ಮ ರೂಮಲ್ಲಿ ಬಿಟ್ಬಿಡ್ತಾನೆ ಅಂತ ಹೇಳ್ತಾರೆ. ಮಗನ ಮಗಳ ಜೀವನ ಹಾಳಾಗೋದ್ರೂ ಪರವಾಗಿಲ್ಲ ನಿಮಗೆ, ಅವನು ಅವಳು ಚೆನ್ನಾಗಿದ್ರೆ ಸಾಕು ಅಲ್ವಾ ಅಂತ ಹೇಳಿ ಕದರ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಅಮ್ಮ ಮಗ ತುಂಬ ಖುಷಿಯಾಗಿರ್ತಾರೆ. ಯಾರು ಒಪ್ಪಿರೋದು ಮದುವೆಗೆ, ಅಗಸ್ತ್ಯ ಒಪ್ಪಬೇಕಲ್ವ, ಇನ್ನು ಅಗಸ್ತ್ಯ ಒಪ್ಪಿದ್ಮೇಲೆ ನೋಡೋಣ ಅಂತ ಕೂಡ ಮಾತಾಡ್ಕೋತಾರೆ. ಅಗಸ್ತ್ಯ ಬಂದು ಸರ್ಪ್ರೈಸ್ ಥರ ಮೇಲೆ ಕಾರ್ದು ಕಿಟಕಿ ಓಪನ್ ಮಾಡಿ, ಇಲ್ಲಿ ನೋಡ್ರಿ, ಇನ್ನೂ ಇಲ್ಲಿ ಓಪನ್ ಮಾಡಿದ್ರೆ ಓ ನೀವು ಇನ್ನೂ ಫ್ರೆಶ್ಶಾಗಿ ಗಾಳಿ ತೊಗೋಬೋದು ಅಂತ. ಹಾಗೆ ಆ ಕಿಟಕಿಯಲ್ಲಿ ಮೇಲೆ ಹಾರಾಡ್ಕೊಂಡು ಹಾಗೆ ಸಂತೋಷವಾಗಿ ಕಿರ್ಚಾಡ್ತಾ ಇರ್ತಾಳೆ. ತುಂಬ ಫಾಸ್ಟಾಗಿ ಕೂಡ ಕಾರಿರುತ್ತೆ. ಮುಂದೆ ಪೊಲೀಸರು ಇರ್ತಾರೆ, ಆ ಕಾರ್ನ ನಿಲ್ಲಿಸ್ರಿ ಅಂತ ಹೇಳ್ತಾರೆ. ಹಾಗೆ ಕಾರ್ ನಿಲ್ಲಿಸ್ಬಿಟ್ಟು ಪೊಲೀಸರ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಬರ್ತಾನೆ ಅಗಸ್ತ್ಯ. ಅಲ್ಲಿಗೆ ಬಂದರೆ ಅವಾಗ ಅವನು ಒಂದು ಫ್ರೈಡ್ ರೈಸ್ ಹುಡುಗ ಕಂಡುಹಿಡಿತಾನೆ. ಸಾರ್ ನೀವಾ ಸಾರ್, ಇವ್ರೇನು ಕುಡಿಯಲ್ಲ, ಇವ್ರನ್ನೇನು ನೀವು ಊದಿಸೋಕೆ ಹೋಗಬೇಡಿ, ಅವ್ರ ಕೈಯಲ್ಲಿ ಊದಿಸಿ ಅಂತ ಹೇಳ್ತಾರೆ. ಅಷ್ಟರೊಳಗೆ ಸರ್ ಹಾಗಲ್ಲ ಹೀಗೆ ಅನ್ನೋಷ್ಟರೊಳಗೆ ಅಗಸ್ ಕಾವೇರಿ ಕೂಡ ಅಲ್ಲಿಗೆ ಬರ್ತಾಳೆ. ನಾವು ಕುಡ್ದಿಲ್ಲ, ನಿಮಗೆ ಕಂಪ್ಲೇಂಟ್ ಮಾಡಲೇಬೇಕು ಅಂದರೆ ಫೋ ಸ್ಪೀಡಾಗಿತ್ತಲ್ವ ಗಾಡಿ, ಅದಕ್ಕೆ ನೀವು ಚಾರ್ಜ್ ಹಾಕಿ ಅಂತ ಕೂಡ ಹೇಳ್ತಾಳೆ. ಏನ್ರಿ ಹೀಗೆ ಮಾತಾಡ್ತೀರಾ, ಅರೆಸ್ಟ್ ಮಾಡಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂದರೆ ಅಗಸ್ತ್ಯ ನೈಸ್ ಮಾಡಿ ಕಾವೇರಿನ ಕರ್ಕೊಂಡೋಗಿ ಕಾರಲ್ಲಿ ಕೂರಿಸ್ಬಿಟ್ಟು, ನೀವು ಕಾರಲ್ಲೇ ಕೂತೀರಿ ನಾನು ಬರ್ತೀನಿ ಅಂತ ಹೇಳಿ ಬಂದು ಆ ಕಾವೇರಿ ಮೇಲೆ ಇಷ್ಟುದ್ದ ಹೇಳ್ತಾನೆ, ಅವ್ರ ತಲೆಗೆ ಪೆಟ್ಟು ಬಿದ್ದಿದೆ, ಅವ್ರ ಹಾಗೆ ಹೀಗೆ ಅವ್ರು ಲೂಸ್ ಆಡ್ದಂಗೆ ಆಡ್ತಾರೆ ಅಂತ. ಹಾಗೆ ಹೇಳ್ಬಿಟ್ಟು ಸರಿ ನೀವು ಹೋಗಿ ಫೈನೇನು ಕಟ್ಟೋದು ಬೇಡ ಅಂದರೆ, ಸರ್ ಇಲ್ಲ ನಾನು ಫೈನ್ ಕಟ್ತೀನಿ, ನೀವು ಫೈನ್ ಕಟ್ಟಿಸ್ಕೊಳ್ಳಿ ಅಂತ ಕೂಡ ಹೇಳ್ತಾನೆ. ಫೈನ್ ಕಟ್ಬಿಟ್ಟು ಹಾಗೆ ಕಾರ್ ಸ್ಟಾರ್ಟ್ ಮಾಡಿದ್ಮೇಲೆ ಬಂದು, ನೀವು ಹುಷಾರು ಸರ್, ಹುಷಾರಾಗಿ ನೋಡ್ಕೊಳ್ಳಿ, ಹುಷಾರಮ್ಮ ನೀನು, ಹುಷಾರಮ್ಮ ನೀನು ಅಂತ. ಆಗ ಅಗಸ್ತ್ಯಂಗೆ ಸ್ವಲ್ಪ ಗಾಬರಿ ಆಗುತ್ತೆ, ಎಲ್ಲಿ ವಿಷಯ ಗೊತ್ತಾಗೋಗುತ್ತೆ ಅಂತ.
ಸರಿ ಅಂದ್ಬಿಟ್ಟು ಆಯಿತು ಆಯಿತು ಅಂದ್ಬಿಟ್ಟು ಹಾಗೆ ಹೊರಟೋಗ್ತಾರೆ. ಕಾವೇರಿ ಬಂದು ಅಗಸ್ತ್ಯನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅಗಸ್ತ್ಯ ನಗಿಯೋದಕ್ಕೂ ಆಗದೆ ಸುಮ್ಮನೆ ಇರೋಕ್ಕೂ ಆಗದೆ ತುಂಬ ಇದರಲ್ಲಿ ಇರ್ತಾನೆ. ಹಾಗೆ ಸರ್ ನನಗೆ ಚಹಾ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ಎಲ್ಲಾದರೂ ಗಾಡಿ ನಿಲ್ಲಿಸಿ ಅಂತಂದರೆ ಒಂದು ಜಾಗದಲ್ಲಿ ನೋಡಿ ನಿಲ್ಲಿಸ್ಬಿಟ್ಟು ಹೋಗಿ ಟೀ ತೊಗೊಂಬಂದು ಕೊಡ್ತಾನೆ. ಸರ್ ಯಾಕೆ ಪೊಲೀಸರು ನನಗೆ ಹುಷಾರು ಹುಷಾರು ಅಂತ ಹೇಳು ಹೇಳ್ತಾ ಇದ್ರು ಅಂತ ಕೇಳಿದ್ರೆ, ಅದೇನಿಲ್ಲ ಬಿಡ್ರಿ ಅದೇನಿಲ್ಲ ಬಿಡ್ರಿ ಅಂತಾರೆ. ಸರ್ ಇಲ್ಲ ಹೇಳಿ ಏನಾಯಿತು ಅಂತ ಕೇಳಿದಾಗ, ನಾನು ನಿಮಗೆ ಸ್ವಲ್ಪ ತಲೆ ಸರಿ ಇಲ್ಲ ಲೂಸು ಅಂತ ಹೇಳಿದ್ದೆ ಅಂತ ಹೇಳ್ತಾರೆ. ಆಗ ಆಟ ಆಡಿಸೋದಕ್ಕೆ ಅಂತ ಹಿಡಿಯೋದಕ್ಕೆ ಅಂತ ಹೋಗ್ತಾಳೆ. ಅಗಸ್ತ್ಯ ಸಿಗೋದೇ ಇಲ್ಲ. ಆಗ ಕಾಲು ಉಳುಕಿದೆ ಅಂತ ಹೇಳಿ ಇದು ಮಾಡ್ತಾಳೆ. ಆಗ ಅಗಸ್ತ್ಯ ಸಾರಿ ರೀ ತಪ್ಪಾಯ್ತಾ, ನಾನು ತಪ್ಪಾಯಿತು, ನಾನು ಹೇಳಲಿಲ್ವಾ ನೀವು ಕಾರಿಂದ ಇಳಿಬೇಡ್ರಿ ಅಂತ ಅಂತ ಹೇಳಿ ಕೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ನಾನು ಸುಮ್ಮನೆ ಮಾಡಿದ್ದು ಅಂತ ಹೇಳ್ತಾಳೆ. ಅಗಸ್ತ್ಯನ ಕೈ ಹಿಂದೆ ತಿರುಗಿಸಿ ಅಗಸ್ತ್ಯನಿಗೆ ಒಂದು ಇದು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಅಗಸ್ತ್ಯ ಕೂಡ ಸೇಮ್ ಕಾವೇರಿ ಹೇಗೆ ಮಾಡಿದ್ಲು ಹಾಗೆ ಮಾಡ್ತಾರೆ. ಆಮೇಲೆ ಈಗ ನನ್ನ ಕೈ ನೋವ್ತಾ ಇದೆ, ಸಾರಿ ಸರ್ ತಪ್ಪಾಯಿತು ಅಂತ ಹೇಳಿದ್ರೆ, ನನ್ನ ಕೈ ನೋವ್ತಾ ಇದೆ ಅಲ್ವಾ, ಬೇರೆ ಏನು ಟ್ರೀಟ್ಮೆಂಟ್ ಕೊಡಲ್ವಾ ನೀವು ನಂತರ ಅಂದರೆ ನೀವು ತುಂಬ ಪೋಲಿಯಾಗಿ ಹೋಗಿದ್ದೀರಾ ಸರ್ ಅಂತ ಕೂಡ ಹೇಳ್ತಾಳೆ. ಪೋಲಿ ನಾನು ನನ್ನ ಹೆಂಡತಿ ಜೊತೆ ತಾನೇ ಮಾಡ್ತಾಯಿದ್ದೀನಿ ಅಂತ, ಆದರೆ ಇದು ರೋಡು ಅಂತ ಹೇಳ್ತಾಳೆ. ರೋಡಲ್ಲಿ ನಾನು ಪೋಲಿ ಆಟ ಆಡಲ್ಲ ಬಿಡ್ರಿ ಅಂತಾರೆ. ಸರಿ ಟೈಮ್ ಆಯಿತು ಬನ್ನಿ ಮನೆಗೆ ಹೋಗೋಣ ಅಂತ ಹೇಳಿ ಹೊರಡ್ತಾರೆ. ಆದರೆ ಮನೆಯಲ್ಲಿ ಮದುವೆ ತಯಾರಿ ಎಲ್ಲನೂ ಮಾಡ್ಕೊಂಡಿರ್ತಾರೆ. ವಿವೇಕ್ ಬಂದು ಕೇಳ್ತಾನೆ, ಯಾರ ಜೊತೆ ಮದುವೆ ಆಗಿ ನೀನು ಮದುವೆಗೆಲ್ಲ ತಯಾರಿನ, ನಮ್ಮ ಮದುವೆನೇ ರೆಡಿ ಆಗಬೇಕು ಅಂತ. ಅನಿಕಾ ಕೂಡ ಅಗಸ್ತ್ಯ ಒಪ್ಕೊಂಡಿದ್ದಾನೆ, ಅಗಸ್ತ್ಯ ಒಪ್ಕೊಂಡೇ ಒಪ್ಕೊತಾನೆ ಅಂತ ಹೇಳಿದಾಗ ಅಜ್ಜಿ ಕೇಳ್ತಾರೆ ಏನು ಅಗಸ್ತ್ಯ ಅಂತ. ನಾನು ಮದುವೆಗೆ ಒಪ್ಕೊಂಡಿದ್ದೀನಿ ಅಂದರೆ ಕಾವೇರಿ ಮುಖ ನೋಡೋಕ್ಕಾಗೋದೇ ಇಲ್ಲ. ಫ್ರೆಂಡ್ಸ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಹೊಸ ಸೀರಿಯಲ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಆ ಸೀರಿಯಲ್ಸ್ ಕೂಡ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.